ಕಾಂತಮ್ಮನಿಗೆ ಅವರ ಮಕ್ಕಳಾದ ರಂಗ, ವಾಸು ಅಂದ್ರೆ ತುಂಬಾ ಇಷ್ಟ. ಯಾವಾಗಲೂ ಇಬ್ಬರು ಗಂಡು ಮಕ್ಕಳು ಒಂದೇ ಮನೆಯಲ್ಲಿರ್ಬೇಕು ಅಂತ ಹೇಳ್ತಾನೆ ಇದ್ರು. ವೆಣ್ಣಿಲ ಹಾಸಿನಿ ಎನ್ನುವ ಅಕ್ಕ ತಂಗಿಯರನ್ನು ನೋಡಿ ತಮ್ಮ ಮಕ್ಕಳಿಗೆ ಮದುವೆಯನ್ನು ಮಾಡಿಸಿದ್ರು. ಅಕ್ಕ ತಂಗಿಯರು ಈ ಮನೆಗೆ ಸೊಸೆಂದಿರಾಗಿ ಬಂದ ನಂತರ ಈ ಮನೆಯಲ್ಲಿ ಜಗಳವೇ ಆರಂಭವಾಯಿತು. ಹಾಸಿನಿ ಶ್ರೀಮಂತಿಕೆಯಿಂದ ಜೀವನ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಅಣ್ಣ ತಮ್ಮಂದಿರ ಮಧ್ಯೆ ಕಿಚ್ಚು ಹುಟ್ಟಿತ್ತು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ಮನೆ ನನಗೇನೆ ಸ್ವಂತ. ತಾಯಿಗೆ ನಾನೇ ಬೆಂಕಿ ಇಟ್ಟಿದ್ದು. ಅದ್ರಿಂದ ಕಿರಿಯ ಮಗನಾದ ನನಗೇನೆ ತಾಯಿಯ ಮನೆ ಸ್ವಂತ. ನೀನ್ ಈ ಮನೆ ಬಿಟ್ಟು ಹೊರಗೋಗು. ಏನೋ ನೋಡ್ತಾ ಇದ್ದೀನಿ ಅಂತ ನೀನ್ ಇಷ್ಟಕ್ಕೆ ಮಾತಾಡ್ತಾ ಇದ್ದೀಯಾ? ಮನೆಗೆ ಹಿರಿಯವನು ನಾನೇ ಕಣೋ, ಆದ್ರಿಂದ ಈ ಮನೆ ನನಗೇನೆ ಸ್ವಂತ ಕಣೋ. ರೇ ರೇ ನಿಲ್ಸ್ರೋ, ಸಣ್ಣ ವಯಸ್ಸಿನಿಂದ ನೀವಿಬ್ರು ಹೀಗೆ ಹೊಡೆದಾಡ್ಕೋಬಾರ್ದು, ಜಗಳ ಮಾಡ್ಕೋಬಾರ್ದು ಅಂತ ನಾನು ಎಷ್ಟೊಂದು ಕನ್ಸುಗಳನ್ನ ಕಟ್ಕೊಂಡಿದ್ದೆ. ಆದ್ರೆ ನೀವೇನಂದ್ರೆ ಈ ರೀತಿ ಜಗಳವನ್ನು ಮಾಡ್ತಾ ಇದ್ದೀರಾ. ನೀವಿಬ್ರು ಒಟ್ಟಿಗೆ ಒಂದೇ ಮನೆಯಲ್ಲಿ ಜೀವನ ಮಾಡ್ತೀರಾ ಅಂತ ಕನ್ಸ್ ಕಂಡ್ಕೊಂಡಿದ್ದೆ ರೀ. ನೀವಾದ್ರೂ ಇವರಿಗೆ ಹೇಳ್ರಿ. ನೋಡಿ ನಾನು ಏನೇ ಹೇಳೋದು, ಇವರು ಆಸ್ತಿಗೋಸ್ಕರ ಈ ರೀತಿ ಜಗಳ ಮಾಡ್ತಾರೆ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಈ ರೀತಿ ಮಾತ್ರ ಜಗಳ ನಡೆಯುತ್ತೆ ಅನ್ಕೊಂಡಿದ್ರೆ ಇವ್ರಿಬ್ರಿಗೋಸ್ಕರ ಎರಡು ಮನೆ ಕಟ್ಬೋದಾಗಿತ್ತು. ಮಕ್ಳೇ ನಿಲ್ರೋ, ಈ ರೀತಿ ಜಗಳ ಮಾಡ್ಬೇಡಿ. ಅಮ್ಮ ವೆಣ್ಣಿಲ, ನೀನಾದ್ರೂ ನಿನ್ ಗಂಡನಿಗೆ ಹೇಳಮ್ಮ. ಅಮ್ಮ ಹಾಸಿನಿ, ನೀನು ನಿನ್ ಗಂಡನಿಗೆ ಹೇಳಮ್ಮ, ಜಗಳ ಮಾಡ್ಕೊಳ್ಳೋದ್ ಬೇಡ, ನಿಲ್ಸು ಅಂತ ಹೇಳಮ್ಮ. ಅತ್ತೆ, ನಾನೇನತ್ತೆ ಹೇಳೋದು? ನನ್ ಗಂಡ ಕೈ ತುಂಬಾ ಸಂಪಾದನೆ ಮಾಡ್ತಿದ್ದಾರೆ. ಎಲ್ಲರೂ ನನ್ ಗಂಡನ ಕೈಯಿಂದನೇ ಊಟ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಎಲ್ಲರೂ ಇಷ್ಟೊಂದು ಮಾತಾಡ್ತಾರಲ್ವಾ, ನಾವು ಎಷ್ಟು ದಿನ ಅಂತ ಹೀಗೇನೆ ಸಹಿಸ್ಕೊಂಡಿರೋದು? ನಮ್ಮಿಂದ ಈ ರೀತಿ ಸಹಿಸ್ಕೊಂಡಿರಕ್ಕೆ ಸಾಧ್ಯ ಇಲ್ಲತ್ತೆ. ನೀವಿಬ್ರು ಅಕ್ಕ ತಂಗಿಯರು ತಾನೆ? ನೀವಿಬ್ರು ನನ್ ಮಕ್ಕಳನ್ನ ದೂರ ಮಾಡದೆ ಒಟ್ಟಿಗೆ ಇರಿಸ್ತೀರಾ ಅಂತ ತಾನೇ ಮದುವೆ ಮಾಡಿಸ್ಕೊಂಬಂದಿದ್ದು. ಆದ್ರೆ ನೀವೇನಂದ್ರೆ ಹಿಂಗೆ ಜಗಳ ಮಾಡಿಸ್ತಿದ್ದೀರಾ? ಅತ್ತೆ, ನನ್ನನ್ನು ಕ್ಷಮಿಸಿ ಅತ್ತೆ. ನಾನು ಇವ್ರನ್ನ ಎಷ್ಟೇ ತಡೆದ್ರೂ ಇವ್ರು ಮಾಡುವ ಜಗಳವನ್ನು ನನ್ನಿಂದ ತಡೆಯಲು ಸಾಧ್ಯ ಆಗ್ತಿಲ್ಲ ಅತ್ತೆ. ರೀ, ನೀವಾದ್ರೂ ನನ್ ಮಾತ್ ಕೇಳ್ರಿ. ಅಣ್ಣ ತಮ್ಮಂದಿರಿಗೆ ಜಗಳ ಮಾಡ್ಕೋಬೇಡಿ. ಮೈದುನನ್ ಜೊತೆ ಕೇಳಿ ನಾವು ಕೂತು ಮಾತಾಡಿ ಸರಿಪಡಿಸೋಣ ರೀ. ಹೀಗೆ ತುಂಬಾ ಸಮಯ ಮಾತನಾಡಿದ ನಂತರ ರಂಗ ವಾಸು ಇಬ್ರು ಸುಮ್ಮನೆಯಾದ್ರು. ವೆಣ್ಣಿಲ ಹಾಗೆ ಹೇಳಿದಾಗ ವೆಣ್ಣಿಲನ ಗಂಡ ವಾಸು ತಮ್ಮನ್ ಜೊತೆ ಹೀಗೆ ಹೇಳಿದ. ಅಮ್ಮ, ನಾವೀಗೆ ತಂದೆ ತಾಯಿಗೆ ತೊಂದರೆ ಕೊಡೋದು ತುಂಬಾ ದೊಡ್ಡ ತಪ್ಪಲ್ವಾ? ನಾವಿಬ್ರು ಒಂದೇ ಮನೇಲಿರೋಣ, ಬೇಕಂದ್ರೆ ಬೇರೆ ಬೇರೆ ಅಡಿಗೆ ಮಾಡ್ಕೊಳ್ಳೋಣ. ಏನು ಅಂತ ಹೇಳ್ತೀಯಾ? ಹಾಗೆಲ್ಲ ನಮ್ಮಿಂದ ಈ ಮನೆಯಲ್ಲಿ ಇರಕ್ಕಾಗೋದಿಲ್ಲ. ನನ್ ಗಂಡ ಎಷ್ಟು ವರ್ಷದಿಂದ ಎಷ್ಟು ಸಂಪಾದನೆ ಮಾಡ್ತಿದ್ದಾರೆ. ನಾವು ಆ ರೀತಿ ಸಂಪಾದನೆ ಮಾಡಿ ಬೇರೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾವು ದೊಡ್ಡ ಬಂಗ್ಲೆನೇ ಕಟ್ಟಿರ್ಬೋದು. ಇಲ್ಲಿ ನಮ್ಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಸಿನಿ, ಏನೇ ನೀನ್ ಇಷ್ಟೊಂದು ಹಠ ಮಾಡ್ತಾ ಇದ್ದೀಯಾ? ಯಾಕೆ ನಮ್ಮ ಮಾತನ್ನ ಕೇಳ್ತಾ ಇಲ್ಲ? ನೋಡಕ್ಕ, ನನ್ ಗಂಡ ಕೈ ತುಂಬಾ ಸಂಪಾದನೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ತುಂಬಾ ದೊಡ್ಡ ಶ್ರೀಮಂತರಾಗ್ತೀವಿ. ನಮ್ಮ ಮಕ್ಕಳಿಗೆ ಕೂಡ ಇದೇ ಮನೆಯಲ್ಲಿ ಇರ್ಸಿದ್ರೆ ಅವರ ಜೀವನ ನಿಮ್ಮ ಹಾಗೆ ಬಡತನದಲ್ಲೇ ಇರುತ್ತೆ. ಸಿನಿ, ನನಗೂ ಕೂಡ ಮಕ್ಕಳಿದ್ದಾರಲ್ವಾ, ಅದಕ್ಕೆ ಅಂತ ಈ ಕುಟುಂಬನ ಬಿಡ್ಲಿಕ್ಕೆ ಸಾಧ್ಯ ಇದೆಯಾ? ನಾನು ಕೂಡ ಹಾಗೆ ಹೋಗಿ ಬದುಕ್ಬೋದು ಅನ್ಬೋದಲ್ವಾ?
ನೋಡಕ್ಕ, ಸುಮ್ನೆ ನನ್ ಜೊತೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಈ ಆಸ್ತಿನ ಬೇರೆ ಬೇರೆ ಮಾಡ್ಬೇಕು. ನಮಗೆ ಹಂಚಬೇಕಾದ ಆಸ್ತಿನ ಹಂಚಿಕೊಟ್ರೆ ನಾವು ಬೇರೆ ಹೋಗಿರ್ತೀವಿ. ಹೀಗೆ ಕಾಂತಮ್ಮ ರಂಗಯ್ಯ ತುಂಬಾ ಸಮಯ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ರು. ರಂಗಯ್ಯ ತನ್ನ ಇಬ್ಬರು ಮಕ್ಕಳನ್ನು ನೋಡಿ, ನಾನು ನಮ್ಮ ಮನೆಯನ್ನು, ನಮ್ಮ ಮನೆಯ ಆವರಣವನ್ನು ಎರಡು ಭಾಗವಾಗಿ ಮಾಡ್ತಾ ಇದ್ದೀನಿ. ನಾನು ಈ ಮನೆನ ಚಿಕ್ಕವನು ವಾಸಿಗೆ ಕೊಡ್ತಾ ಇದ್ದೀನಿ. ಅದೇ ರೀತಿ ರಂಗನಿಗೆ ಮನೆಯ ಆವರಣದಲ್ಲಿರುವ ಪ್ರದೇಶವನ್ನು ಕೊಡ್ತಾ ಇದ್ದೀನಿ. ಅಪ್ಪ, ಏನಪ್ಪ ಮನೆ ಹೊರಗಡೆ ಏನೂ ಇಲ್ಲ, ಅಲ್ಲಿ ನಾನು ಹೇಗಪ್ಪ ಜೀವನ ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ಇಲ್ಲಪ್ಪ, ನೀನು ಅಲ್ಲೇ ಜೀವನ ಮಾಡಬೇಕು. ನಾವು ಕೂಡ ನಿಮ್ಮ ಜೊತೆನೇ ಬಂದು ಜೀವನ ಮಾಡ್ತೀವಿ. ನೀನು ನಮ್ಮನ್ನ ಬೇಡ ಅಂತ ಹೇಳಿದ್ರೆ ಎಲ್ಲೋ ಹಳ್ಳನೋ ಹೊಂಡನೋ ನೋಡ್ಕೊಂಡು ಹೋಗ್ಬಿಡ್ತೀವಿ. ಅತ್ತೆ, ಆ ರೀತಿ ಎಲ್ಲ ಹೇಳ್ಬೇಡಿ ಅತ್ತೆ, ನೀವು ದೊಡ್ಡವರು, ನೀವು ಹೇಳಿದ ರೀತಿನೇ ನಾವು ಮಾಡ್ತೀವಿ. ಹೀಗೆ ವೆಣ್ಣಿಲ ರಂಗ ಸರಿ ಅಂತ ಒಪ್ಪಿಕೊಂಡು ಮಗಳನ್ನು ಕರ್ಕೊಂಡು ಉಟ್ಟ ಬಟ್ಟೆಯಲ್ಲೇ ಮನೆಯಿಂದ ಹೊರಗಡೆ ಬಂದ್ರು. ತಮ್ಮ ರಂಗಯ್ಯ ಸಣ್ಣ ಸೊಸೆ ಹಾಗೂ ಮಗನನ್ನು ನೋಡಿ, ನೋಡಮ್ಮ, ಹೆತ್ತವಳ ಕಷ್ಟ ಹೆತ್ತವಳಿಗೆ ಮಾತ್ರ ಗೊತ್ತಾಗೋದು. ಇವತ್ತೇ ನಾವು ಈ ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ನಾಳೆನೇ ನಾನೇನಾದ್ರೂ ಸತ್ತೋದ್ರೆ ನನ್ನ ಮನೇನ ಬೇರೆ ಬೇರೆ ಮಾಡಿದ ರೀತಿ ನನ್ನ ದೇಹವನ್ನು ಕೂಡ ಬೇರೆ ಬೇರೆ ಮಾತ್ರ ಮಾಡಕ್ಕೋಗ್ಬೇಡಮ್ಮ. ವಾಸು, ಒಂದು ಗಂಡಸಿನ ಯಶಸ್ವಿನ ಹಿಂದೆ ಒಂದು ಹೆಂಗಸಿದ್ದಾಳೆ ಎನ್ನುವ ಮಾತು ಎಷ್ಟು ಸತ್ಯನೋ, ಅದೇ ಗಂಡಸಿನ ನಾಶದ ಹಿಂದೆ ಕೂಡ ಒಬ್ಳು ಹೆಂಗಸಿದ್ದಾಳೆ ಎನ್ನುವ ಮಾತನ್ನು ಅರಿತುಕೊಂಡ್ರೆ ನೀನು ಚೆನ್ನಾಗಿರ್ತೀಯ. ನಾವಿನ್ನು ಹೊರಡ್ತೀವಿ. ನಿನಗೆ ಯಾವ ಕಷ್ಟ ಬಂದರೂ ಕೂಡ ಸರಿ, ಅಪ್ಪ ಅಮ್ಮ ಅಂತ ನಮ್ಮನ್ನ ಕರೆದ ತಕ್ಷಣ ನಮ್ಮಿಂದಾದ ಸಹಾಯವನ್ನು ಖಂಡಿತ ನಾವು ಮಾಡೇ ಮಾಡ್ತೀವಿ. ಹುಷಾರು ಮಕ್ಕಳೇ, ಭದ್ರವಾಗಿರಿ. ಹಾಸಿನಿ, ನಾವು ಹೋಗಿ ಬರ್ತೀವಮ್ಮ. ನನ್ನ ಮಗನನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿ ಹೋಗ್ತಾ ಇದ್ದೀನಿ. ಹುಷಾರಾಗಿ ನೋಡ್ಕೊ, ಹೋಗಿ ಬರ್ತೀವಿ. ಸುಮ್ಮನೆ ಈ ರೀತಿ ಬರೀ ಕಣ್ಣೀರೆಲ್ಲ ಹಾಕ್ತಾ ಇರ್ಬೇಡಿ. ಏನು ಹೇಳಕ್ ಬಂದಿದ್ದಲ್ಲ ಹೇಳಿ ಆಯ್ತಲ್ವಾ, ಇನ್ಯಾಕೆ ಇಲ್ಲೇ ನಿಂತಿದ್ದೀರಾ? ನೀವಿನ್ನೂ ಹೊರಡ್ಬೋದು. ಸುಮ್ಮನೆ ಏನೇನೋ ಮಾತನ್ನು ಹೇಳಿ ನಾಟಕ ಮಾಡಕ್ ಹೋಗ್ಬೇಡಿ. ಹೀಗೆ ಹಾಸಿನಿ ಏನೇನೋ ಮಾತಾಡಿದಾಗ ಕಾಂತಮ್ಮ ಅವರ ಗಂಡ ಅಲ್ಲಿಂದ ದುಃಖದಿಂದನೇ ಹೊರಟೋದ್ರು. ಬೆಣ್ಣಿಲ ಇಡೀ ಕುಟುಂಬವನ್ನು ಕರ್ಕೊಂಡು ಹೋಗುವಾಗ ಜೋರಾಗಿ ಮಳೆ ಬರ್ತಿತ್ತು. ಮಳೆಯಲ್ಲೇ ನೆನೆದುಕೊಂಡು ಮರದ ಕೆಳಗೆ ಹೋಗಿ ಸೇರಿಕೊಂಡ್ರು. ಮಕ್ಕಳ ಜೊತೆ ಕಷ್ಟಪಡ್ತೇ ಇರುವ ಬೆಣ್ಣಿಲನನ್ನು ನೋಡಿ ಅತ್ತೆ ಕಾಂತಮ್ಮ ದುಃಖ ಪಡುತ್ತಾ, ಬೆಣ್ಣಿಲ, ನಿನ್ನ ನಿನ್ನ ಮಕ್ಕಳನ್ನ ಈ ರೀತಿ ಹೊರಗೆ ತಂದ್ಬಿಟ್ಟೆ. ನನ್ ಮೇಲೆ ಕೋಪ ಇದ್ರೆ ನಮ್ನ ಕ್ಷಮಿಸ್ಬಿಡಮ್ಮ. ಈ ರೀತಿ ಪರಿಸ್ಥಿತಿಯಲ್ಲಿ ನನಗೇನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಮ್ಮಿಂದ ನಿಮಗೆ ತುಂಬಾ ತೊಂದರೆ ಆಯ್ತು. ಅತ್ತೆ, ಕಾಲ ಯಾವಾಗ್ಲೂ ಹೀಗೇನೆ ಇರೋದಿಲ್ಲ ಅಲ್ವಾ? ಜೀವನದ ಪಾಠ ಹೇಳಿಕೊಡುವ ಸಮಯ ಇದು. ಇದು ಶಾಶ್ವತ ಅಲ್ಲ, ಅದು ನಮ್ಗೆ ಇವಾಗ್ಲೇ ಗೊತ್ತಾಗಿದತ್ತೆ. ಇವಾಗ ನಡೆದಿದ್ದೆಲ್ಲ ನಡೆದೋಯ್ತು. ಮುಂದಿನ ವಿಚಾರದ ಬಗ್ಗೆ ಆಲೋಚನೆ ಮಾಡೋಣ. ರಂಗ, ಎಲ್ಲಾದ್ರೂ ಮನೆ ಬಾಡಿಗೆಗೆ ತೆಗೆದುಕೊಂಡು ನಾವೆಲ್ಲರೂ ಹೋಗಿ ಅಲ್ಲಿ ಇರೋಣ.
ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅಪ್ಪ. ಬೇಡ ರೀ ಬೇಡ, ಯಾಕೆ ನಾವು ಬೇರೆ ಮನೆ ಮಾಡ್ಕೊಂಡು ಜೀವನ ಮಾಡ್ಬೇಕು? ಬೇಡ, ನಾವು ಈ ಮರದ ಕೆಳಗೇನೆ ಸಂತೋಷವಾಗಿ ಜೀವನವನ್ನು ಮಾಡಿ ತೋರಿಸೋಣ. ಈ ಮರದ ಕೆಳಗೇನಾ? ಹೇಗಮ್ಮ? ಅತ್ತೆ, ನಾವು ಈ ಮರವನ್ನೇ ಮನೆಯಾಗಿ ಮಾಡೋಣ ಅತ್ತೆ. ಹಾಗೆಂತೇಳಿ ವೆಣ್ಣಿಲ ಆ ಮರವನ್ನು ಮನೆಯಾಗಿ ಬದಲಾಯಿಸಿದ್ಲು. ಹೀಗೆ ಮರದ ಕೊಂಬೆಗಳಲ್ಲೇ ಮೂರು ಗುಡಿಸಲನ್ನು ನಿರ್ಮಾಣ ಮಾಡಿದ್ರು. ಅತ್ತೆ ಮಾವ ಇರ್ಲಿಕ್ಕೆ, ಗಂಡ ಹೆಂಡತಿ ಇರ್ಲಿಕ್ಕೆ, ಹಾಗೆ ಮಕ್ಕಳಿರ್ಲಿಕ್ಕೆ ಸಣ್ಣ ಸಣ್ಣ ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡಿದ್ರು. ಈ ಮನೆಗಳನ್ನು ಹಾಸಿನಿ ನೋಡ್ತಾ ಇದ್ಲು. ರೀ, ಇವಾಗ ನಾವಿರುವ ಮನೆಯನ್ನು ದೊಡ್ಡ ಬಂಗ್ಲೆಯಾಗಿ ಪರಿವರ್ತನೆ ಮಾಡ್ಬೇಕು, ಇನ್ನು ಚೆನ್ನಾಗಿ ಕಟ್ಕೋಬೇಕು ರೀ. ಹಾಸಿನಿ, ಮಾಡೋಣ ಮಾಡೋಣ, ನೀನು ಹಾಗೇನೆ ನೋಡ್ತಾ ಇರು. ಹೀಗೆ ವಾಸು ಹೆಂಡತಿಯ ಮಾತು ಕೇಳಿ ಅವನು ಇರುವ ಮನೆಯನ್ನು ಇನ್ನೂ ದೊಡ್ಡ ಬಂಗ್ಲೆ ರೀತಿ ಮಾಡಿದ್ರು. ಅದನ್ನು ನೋಡಿ ಕಾಂತಮ್ಮ, ರೀ, ಹಣ ಇದ್ರೆ ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ಕೊಂಡಿದ್ದಾರೆ. ಅವರು ಮಾಡುವ ತಪ್ಪು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ಅಂತ ಈ ಮರ ನನ್ನ ತಾತ ಮುತ್ತಾತನ ಕಾಲದಿಂದಲೇ ಇದೆ. ಈ ಮರ ನಮ್ಗೆ ಆಶ್ರಯ ಕೊಡುತ್ತೆ ಅಂತ ಕನ್ಸಲ್ಲೂ ಆಲೋಚನೆ ಮಾಡ್ಲಿಲ್ಲ ನಾನು. ನಿಜ ಹೇಳ್ಬೇಕು ಅಂದ್ರೆ ಆ ಮನೆಯಲ್ಲಿ ಇರ್ಲಿಕ್ಕಿಂತ ಈ ಗುಡಿಸಲ ಮನೆಯಲ್ಲಿ ನೆಮ್ಮದಿಯಾಗಿ ಇರೋದೇ ನನಗೆ ತುಂಬಾ ಸಂತೋಷ ಕೊಡ್ತಿದೆ. ನನಗೂ ಹಾಗೇನೆ ಅನ್ಸುತ್ತೆ ರೀ. ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇರುವಾಗ ವೆಣ್ಣಿಲ ಅತ್ತೆ ಮಾಮನ ಕರೆದು ಊಟಕ್ಕೆ ಕೂರ್ಸಿದ್ಲು. ಹೀಗೆ ಎಲ್ಲರೂ ಊಟಕ್ಕೆ ಕೂತಾಗ, ಅತ್ತೆ, ಬಿರುಗಾಳಿ ಬರ್ತಾ ಇದೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಾವು ಹುಷಾರಾಗಿರ್ಬೇಕು. ಎಷ್ಟೋ ವರ್ಷಗಳಿಂದ ಎಂತೆಂತೋ ಗಾಳಿನ ನೋಡಿದೀವಿ. ಈ ಮರದಿಂದ ನಮಗೆ ಯಾವ ತೊಂದ್ರೆನೂ ಆಗೋದಿಲ್ಲ, ನಾವು ಹುಷಾರಾಗಿರ್ಬೋದು. ನೀವ್ ಹೇಳೋದೇನು ಸರಿನೇ ಮಾವ, ನೀವೇನು ಆಲೋಚನೆ ಮಾಡ್ಬೇಡಿ. ಹೀಗೆ ಎಲ್ಲರೂ ಸಂತೋಷದಿಂದ ಮಾತಾಡ್ಕೊಂಡು ಊಟವನ್ನು ಮಾಡ್ತಾ ಇದ್ರು. ಹೀಗೆ ನಿಧಾನವಾಗಿ ಮಳೆ ಆರಂಭವಾಯಿತು. ಜೋರಾಗಿ ಬಿರುಗಾಳಿ ಕೂಡ ಬೀಸ್ತಾ ಇತ್ತು. ದಿನವಿಡೀ ಜೋರಾಗಿ ಮಳೆ ಬರ್ತಾ ಇತ್ತು. ಆ ಮಳೆಗೆ ಹಾಸಿನಿಯ ಮನೆ ಮುಕ್ಕಾಲು ಭಾಗ ಮುಳುಗಿ ಹೋಯಿತು. ಬೇಗ ಬನ್ನಿ, ನಾವು ಬೇಗ ಮಾಡಿಗೆ ಹೋಗೋಣ. ಮಕ್ಳೇ, ಆ ಕೊಡೆನ ತಗೊಳ್ಳಿ, ಮೇಲೆ ಹೋಗೋಣ. ಅಯ್ಯೋ, ಇದೆಲ್ಲ ನನ್ ಕರ್ಮ. ಎಷ್ಟೊಂದು ಖರ್ಚು ಮಾಡಿ ಈ ಮನೆನ ಕಟ್ಟಿದ್ರು ಕೂಡ ಎಲ್ಲನೂ ವ್ಯರ್ಥನೇ ಆಗೋಯ್ತು. ಈ ಮಾತಾಡಿದೆಲ್ಲ ಸಾಕು, ಬನ್ನಿ ಬೇಗ ನಾವು ಮಾಡಿ ಮೇಲೆ ಹೋಗೋಣ, ಇಲ್ಲದಿದ್ರೆ ನಾವು ಕೂಡ ಇಲ್ಲೇ ಮುಳುಗೋಗ್ತೀವಿ. ಹೀಗೆ ಹಾಸಿನಿ ವಾಸು ಇಬ್ಬರು ಮಗಳನ್ನು ಕರ್ಕೊಂಡು ಮಾಡಿಗೆ ಹೋದ್ರು. ಕೊಡೆನ ಇಟ್ಕೊಂಡು ಅಲ್ಲೇ ನಿಂತಿದ್ರು. ವಾಸು ಹಾಸಿನಿ ಇಬ್ಬರು ಮರದ ಮೇಲೆ ಮನೆಯನ್ನು ಕಟ್ಕೊಂಡಿರುವ ತಂದೆ ತಾಯಿ ಅಣ್ಣ ಅತ್ತಿಗೆನ ನೋಡಿದ್ರು. ಆವಾಗ ಅವ್ರು ಎಲ್ಲರೂ ಸಂತೋಷದಿಂದ ಊಟ ಮಾಡುವುದನ್ನು ನೋಡಿದ್ರು. ನೋಡ್ದಾ, ಇಷ್ಟೊಂದು ಮಳೆಯಲ್ಲೂ ಅವ್ರು ಎಷ್ಟೊಂದು ಸಂತೋಷವಾಗಿದ್ದಾರೆ ಅಂತ. ಅದೇ ತಾನೇ ನಿಜವಾದ ಆನಂದ. ನಾನೇ ಹಣದ ಅಹಂಕಾರದಲ್ಲಿ ತಿಳಿಯದೆ ತಪ್ಪು ಮಾಡ್ಬಿಟ್ಟೆ. ನಾನು ನನ್ನ ತಂದೆ ತಾಯಿಯ ಮಾತು ಕೇಳದೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅದಕ್ಕೇನೆ ಈ ದಿನ ನಾನು ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ. ನಿನ್ಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಮಳೆ ಬಂದು ನೀರ್ ಬಂದ್ರೆ ನೀವೇನ್ರಿ ಮಾಡಕ್ಕಾಗುತ್ತೆ? ನೋಡ್ತಾ ಇರಿ, ನಾವು ಅವ್ರಕ್ಕಿಂತ ಇನ್ನು ಎಷ್ಟೊಂದು ಬೆಳೆದು ಸಂತೋಷವಾಗಿ ಜೀವನ ಮಾಡ್ತೀವಿ ಅಂತ. ನೀವು ಸುಮ್ನೆ ಏನೋ ತಲೆ ಕೆಡ್ಸ್ಕೋಬೇಡಿ. ದೊಡ್ಡದಾಗಿ ಜೀವನ ಮಾಡೋದು ಆಮೇಲೆ ಆಲೋಚನೆ ಮಾಡು. ಇವಾಗ ಜೀವಂತವಾಗಿ ಇರ್ತೀವಾ ಇಲ್ವಾ ಅಂತ ನೋಡು.
ಹಾಗಾದ್ರೆ ನೀವು ಏನ್ರಿ ಹೇಳಕ್ ಬರ್ತಿದ್ದೀರಾ? ನಿಮ್ ಕೈಯಲ್ಲಿ ಏನೂ ಆಗಲ್ಲ ಅನ್ಕೊಂಡಿದ್ದೀರಾ? ಇವಾಗ ನನಗೆ ನನ್ನ ಮಕ್ಕಳನ್ನ ಕಾಪಾಡಬೇಕು, ಅದೇ ನನಗೆ ಮುಖ್ಯ. ನಿನ್ನ ಮಾತು ನನಗೆ ಮುಖ್ಯ ಅಲ್ಲ. ಹಾಗಾದ್ರೆ ಮನೆ ಬಿಟ್ಟು ಹೋಗೋಣ ಬನ್ರಿ. ಮಳೆ ಹೇಗೆ ಬರ್ತಾ ಇದೆ ಅಂತ ನೋಡ್ತಾ ಇದ್ದೆ ಅಲ್ವಾ? ಇನ್ನು ಮನೆ ಬಿಟ್ಟು ನಾವು ಹೇಗೆ ಹೊರಗಡೆ ಹೋಗೋದು? ದೇವರಂತ ತಂದೆ ತಾಯಿನ ಕಳ್ಕೊಂಡೆ, ಪ್ರೀತಿಯಿಂದ ಇರುವ ನನ್ನ ಅಣ್ಣನ ಕಳ್ಕೊಂಡೆ. ಸೊ ಹಾಸಿನಿ ಹೀಗೆ ಮಾತಾಡ್ತಾ ಇದ್ದಂಗೆ ಮನೆ ಮಳೆಯಿಂದ ಮುಳುಗಿ ಬೀಳುವ ಪರಿಸ್ಥಿತಿ ಬಂತು. ವೆಣ್ಣಿಲಾ ಮತ್ತು ಅವಳ ಗಂಡ ಅವರನ್ನು ಅವರ ಗುಡಿಸಲು ಮನೆಯಿಂದ ನೋಡ್ತಾ ಇದ್ರು. ಅವರ ಕೈಯಲ್ಲಿರುವ ಹಗ್ಗದ ಸಹಾಯದಿಂದ ಮಾಡಿಗೆ ಬಂದ್ರು. ಮಾಡಿಯಿಂದ ಅವರೆಲ್ಲರನ್ನೂ ಕಾಪಾಡಿ ಅವರ ಗುಡಿಸಲು ಮನೆಗೆ ಕರ್ಕೊಂಡ್ ಬಂದ್ರು. ನಿಧಾನವಾಗಿ ಒಬ್ಬೊಬ್ಬರಾಗಿ ಮನೆಯೊಳಗೆ ಬಂದ್ರು. ತನ್ನ ಅತ್ತೆ ಮಾವನನ್ನು ನೋಡಿ ಹಾಸಿನಿ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿದ್ಲು. ಅತ್ತೆ, ನಾನು ತಪ್ಪು ಮಾಡ್ಬಿಟ್ಟೆ. ನಾನು ಮಾಡಿದ ತಪ್ಪೇನು ಅಂತ ನನಗೆ ಇವಾಗ ಅರ್ಥ ಆಯ್ತು. ಇಲ್ ನೋಡಮ್ಮ, ಜೀವನ ನಮಗೆ ಎಷ್ಟೋ ಪಾಠವನ್ನು ಹೇಳಿಕೊಡುತ್ತೆ. ಮೊದ್ಲು ಹೇಗೆ ನಾವು ಜೀವನ ಮಾಡ್ಬೇಕು ಅಂತ ಕಲ್ತ್ಕೊಂಡು ಆಮೇಲೆ ನಾವು ಮುಂದಿನ ಜೀವನವನ್ನು ಮಾಡ್ಬೇಕು. ಇಷ್ಟು ದಿನ ನೀನ್ ಮಾಡಿದ ತಪ್ಪೇನು ಅಂತ ನಿಂಗ್ ಗೊತ್ತಾಯ್ತಲ್ವಾ? ಇನ್ ಮುಂದೆ ನೀನು ತಪ್ಪು ಮಾಡಲ್ಲ ಅಂತ ನನಗ್ ಗೊತ್ತು. ನೀವು ಯಾವಾಗ ಊಟ ಮಾಡಿದ್ರಿ ಅಂತ ಗೊತ್ತಿಲ್ಲ. ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತೀನಿ, ಬನ್ನಿ ಊಟ ಮಾಡಿ. ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಯಾಕೇನೆ ನನ್ ಜೊತೆ ಕ್ಷಮೆ ಕೇಳ್ತೀಯಾ? ಎಷ್ಟಾದ್ರೂ ನೀನ್ ನನ್ ತಂಗಿ ಅಲ್ವಾ? ನಿನ್ನ ಕ್ಷಮಿಸುವ ಗುಣ ನನ್ನಲ್ಲಿರ್ಬೇಕಲ್ವಾ? ಹೀಗೆ ರಂಗ ಅವನ ತಮ್ಮನಾದ ವಾಸುವನ್ನು ತಬ್ಬಿಕೊಂಡ. ಮಕ್ಕಳು ಕೂಡ ಜೊತೆಯಾಗಿ ತಮ್ಮ ತಂದೆ ತಾಯಿಯನ್ನು ನೋಡಿ ಸಂತೋಷಪಟ್ರು. ಎಲ್ಲರಿಗೂ ಬಿಸಿ ಬಿಸಿಯಾಗಿ ರೊಟ್ಟಿಯನ್ನು ಮಾಡಿಕೊಟ್ಲು ವೆಣ್ಣಿಲಾ. ಹೀಗೆ ಮಳೆ ಕಡಿಮೆಯಾಗುವ ತನಕ ಎಲ್ಲರೂ ಸೇರಿ ಮರದ ಗುಡಿಸಲ ಮನೆಯಲ್ಲೇ ಜೀವನ ಮಾಡಿದ್ರು. ಹೇಮಲವಾಡ ಎನ್ನುವ ಗ್ರಾಮದಲ್ಲಿ ವಂಶಿ ಎನ್ನುವ ವ್ಯಕ್ತಿ ಇದ್ದ. ಅವನ ಹೆಂಡತಿ ಶ್ಯಾಮಲ, ಇಬ್ಬರು ಮಕ್ಕಳಾದ ಸುರೇಶ್ ಮತ್ತು ಪ್ರಸಾದ್ ಜೊತೆ ಸೇರಿ ಜೀವನ ಮಾಡ್ತಿದ್ರು. ಇಬ್ಬರು ಮಕ್ಕಳಲ್ಲಿ ಸುರೇಶ್ನ ಸರೋಜ ಎನ್ನುವ ಬಡ ಹುಡುಗಿ ಜೊತೆ, ಪ್ರಸಾದ್ನ ಪದ್ಮಿನಿ ಎನ್ನುವ ರಿಚ್ ಹುಡುಗಿಗೆ ಕೊಟ್ಟು ಮದ್ವೆ ಮಾಡಿಸಿದ್ರು. ಹೊಸ ಸೊಸೆಂದಿರಿಬ್ಬರು ಮನೆಗೆ ಬಂದ್ರು. ಇಲ್ ನೋಡಿ ಸೊಸೆಂದಿರೇ, ಒಳ್ಳೆ ಸಮಯದಲ್ಲಿ ಮನೆಗೆ ಬಂದಿದ್ದೀರಾ. ದೇವರ ರೂಮಿಗೆ ಹೋಗಿ ನೀವಿಬ್ರು ದೀಪ ಹಚ್ಚಿ. ಸರಿ ಅತ್ತೆ. ಅಮ್ಮ ಪದ್ಮಿನಿ, ಏನಮ್ಮ ಅದು ನಿನ್ನ ಕೈಯಲ್ಲಿ? ಓ ಅದಾತೆ, ಅದು ತಾಯಿಯ ಚಿನ್ನದ ವಿಗ್ರಹ, ನಮ್ಮ ಮನೆಯಿಂದ ತಂದಿದ್ದೀನಿ. ಓ ಹೌದಾ, ಸರಿ. ಅಮ್ಮ ಸರೋಜಾ, ನೀನ್ ಕೂಡ ಏನಾದ್ರೂ ತಂದಿದೀಯಾ? ಅತ್ತೆ, ನನ್ ಜೊತೆ ಈ ಸಣ್ಣ ತಾಯಿಯ ಫೋಟೋ ಬಿಟ್ರೆ ಏನೂ ಇಲ್ಲ ಅತ್ತೆ. ಸರಿ ಕಣಮ್ಮ, ಅದೆಲ್ಲ ಪರವಾಗಿಲ್ಲ, ನೀವಿಬ್ರು ಸೇರಿ ಪೂಜೆಯನ್ನು ಮಾಡಿ ಹೋಗಿ. ಅತ್ತೆ, ಇನ್ನು ಅವರು ಏನ್ ಮಾಡ್ತಾರೆ? ನನ್ ಜೊತೆ ಸೇರಿ ಈ ವಿಗ್ರಹದ ಜೊತೆಗೇನೆ ಪೂಜೆ ಮಾಡ್ಲಿಕ್ಕೆ ಹೇಳಿ ಅವರಿಗೆ. ಅದ್ರಲ್ಲಿ ಏನಿದೆ ಅಮ್ಮ, ವಿಗ್ರಹವಾದ್ರೂ ಫೋಟೋ ಆದ್ರೂ ತಾಯಿ ಅಂದ್ರೆ ಆ ದೇವ್ರು ತಾನೇ, ಪರವಾಗಿಲ್ಲ.
ಹಾಗೆ ಅಂತ ಹೇಳಿದ್ರು ಕಮಲ. ಹೀಗೆ ಅವರವರಿಗೆ ತಿಳಿದಿರುವ ಹಾಗೆ ಪೂಜೆಯನ್ನು ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಸರೋಜ ಪದ್ಮಿನಿ ಜೊತೆ ಹೋಲ್ಸಿದ್ರೆ ಬಡ ಮನೆಯ ಹುಡುಗಿ ಅಂತ ಅವಳ ಮನ್ಸಲ್ಲಿ ಆಲೋಚನೆ ಯಾವಾಗ್ಲೂ ಇತ್ತು. ಕಮಲಾ, ಸೊಸೆಂದಿರಿಬ್ರಿಗೆ ಈ ಮನೆ ಅಡ್ಜಸ್ಟ್ ಆಯ್ತಾ? ಆ, ಪದ್ಮಿನಿ ಚೆನ್ನಾಗಿದ್ದಾಳಪ್ಪ. ಸರೋಜ ಕೂಡ ಚೆನ್ನಾಗಿ ಇದ್ದಾಳಪ್ಪ. ಏನೋ ಚೆನ್ನಾಗಿದ್ದಾಳೆ. ಪದ್ಮಿನಿ ಎಲ್ಲರ ಜೊತೆ ಸೇರ್ಕೊಂಡಿದ್ರೆ ಸರೋಜ ಮಾತ್ರ ಯಾವಾಗ್ಲೂ ಏನೋ ಕಳ್ಕೊಂಡಂಗೆ ಒಬ್ಳೇ ಇರ್ತಾಳೆ. ಹೌದಾ? ಯಾಕೆ, ಏನಾಯ್ತಂತೆ? ಅದೇನೋ ಗೊತ್ತಿಲ್ಲ ರೀ, ನಾನು ಹತ್ತು ಮಾತು ಮಾತಾಡಿದ್ರೆ ಅವಳು ಒಂದೇ ಮಾತು ಮಾತಾಡ್ತಾಳೆ ರೀ, ಮಾತೇ ಆಡೋದಿಲ್ಲ. ಯಾಕಪ್ಪ ಸುರೇಶ, ಸೊಸೆನ ಏನಾದ್ರೂ ಹೇಳ್ದಾ? ಅಯ್ಯೋ ಅಪ್ಪ, ನಾನೇನು ಹೇಳಿಲ್ಲ. ಹೊಸ ವಾತಾವರಣ ಅಲ್ವಾ, ಅವಳಿಗೆ ಅವ್ರ ತಂದೆ ತಾಯಿ ಯೋಚನೆ ಬರ್ತಿದ್ದಾರೋ ಏನೋ. ಸರಿ, ಇಬ್ರು ಸೊಸೆಂದಿರ್ನ ಹುಷಾರಾಗಿ ನೋಡ್ಕೊಳ್ಳಿ. ಹೀಗೆ ಮಾತಾಡ್ತಾ ಇರುವಾಗ ಪದ್ಮಿನಿ ಅಲ್ಲಿಗೆ ಬಂದ್ಲು. ಆಂಟಿ, ಅಂಕಲ್, ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನಮ್ಮ, ಅತ್ತೆ ಮಾವ ಅಂತ ಕರಿಬೋದಲ್ವಾ, ಅದೇನು ಆಂಟಿ ಅಂಕಲ್? ಸರಿ ಅತ್ತೆ, ನಂಗೆ ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನಮ್ಮ ಪದ್ಮಿನಿ ಅದು? ಅದು ಇವಾಗ ಹತ್ರದಲ್ಲೇ ದಸರಾ ಬರ್ತಾ ಇದೆ ಅಲ್ಲ, ದಸರಾ ಆಚರಣೆ ಮಾಡ್ಬೇಕಲ್ವಾ? ಅದಲ್ಲ, ನಮ್ಮ ಮನೆಯಲ್ಲಿ ಶಾರದಾ ದೇವಿಯ ದೊಡ್ಡ ವಿಗ್ರಹ ಇಟ್ಟು ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಗ್ರ್ಯಾಂಡ್ ಆಗಿ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡೋಣ. ನಿನ್ನ ಆಲೋಚನೆ ಚೆನ್ನಾಗಿದೆ ಕಣಮ್ಮ, ಆದ್ರೆ ಅದಕ್ಕೆ ತುಂಬಾನೇ ಹಣ ಖರ್ಚಾಗುತ್ತೆ. ಅಯ್ಯೋ ಮಾವಯ್ಯ, ಅದೆಲ್ಲ ನಾನ್ ನೋಡ್ಕೋತೀನಿ, ನೀವು ಪರ್ಮಿಷನ್ ಕೊಟ್ರೆ ಸಾಕು. ಸರಿ ಕಣಮ್ಮ, ನಿನ್ ಮನ್ಸಿಗೆ ಏನನ್ಸುತ್ತೋ ಹಾಗೇನೇ ಮಾಡು. ಆದ್ರೆ ಅತ್ತೆ, ಅಷ್ಟೊಂದು ಆಡಂಬರವಾಗಿ ಮಾಡ್ಲಿಕ್ಕೆ ನಮ್ಮ ಮನೆಯವರ ಸಮ್ಮುಖದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೀನು ಹೇಳೋದ್ ಕೂಡ ಸರಿನೇ. ನೀನು ಬಡ ಮನೆಯಿಂದ ಬಂದೆ ಅಲ್ವಾ, ಅದಕ್ಕೆ ನವರಾತ್ರಿಯ ಉತ್ಸವವನ್ನು ಎಷ್ಟು ವೈಭೋಗದಿಂದ ಮಾಡ್ತಾರೆ ಅಂತ ನಿಂಗೆ ಗೊತ್ತಿಲ್ಲ. ಪದ್ಮಿನಿ ಹಾಗೆ ಹೇಳಿದ ಕಾರಣ ಸರೋಜ ಬೇಜಾರ್ ಮಾಡ್ಕೊಂಡೋದ್ಲು. ಆದ್ರೆ ಕಮಲ ಸರೋಜ ಬೇಜಾರ್ ಮಾಡ್ಕೊಂಡೋಗಿದ್ನ ನೋಡಿ ಸಮಾಧಾನ ಮಾಡಿದ್ರು. ಅಮ್ಮ ಸರೋಜ, ನೀನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀನು ಯಾರ ಜೊತೆನೂ ಮಿಂಗಲಾಗ್ತಾ ಇಲ್ಲ. ಅದು ಅತ್ತೆ. ಇಲ್ ನೋಡಮ್ಮ, ಪದ್ಮಿನಿ ಹೇಳಿದ ಮಾತಿಗೆ ಬೇಜಾರಾಗ್ಬೇಡ. ಪದ್ಮಿನಿ ತುಂಬಾ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ತಿದ್ದಾಳೆ, ನನ್ ಕೈಯಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ದೇವರ ಪೂಜೆ ಮಾಡ್ಲಿಕ್ಕೆ ಒಳ್ಳೆ ಮನಸ್ಸಿದ್ರೆ ಸಾಕಮ್ಮ, ಆಡಂಬರ ಎಲ್ಲ ಬೇಕಾಗಿಲ್ಲ. ಅವಳು ಮಾಡ್ಲೆ, ನಿನ್ ಮನ್ಸಿಗೆ ಹೇಗನ್ಸುತ್ತೋ ನೀನ್ ಮಾಡು. ಸರಿ ಅತ್ತೆ. ಆದ್ರೂ ಕೂಡ ಸರೋಜ ಪದ್ಮಿನಿ ಹಾಗೆ ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಪದ್ಮಿನಿ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿ ಪೂಜೆಗೆ ಏರ್ಪಾಡುಗಳನ್ನ ಮಾಡಿದ್ಲು. ಈ ರೀತಿ ಗ್ರ್ಯಾಂಡ್ ಆಗಿ ಮಾಡುವುದರಿಂದ ಹೊರಗಿನವರು, ಏ ಮೂರ್ತಿ, ನೋಡ್ದಾ ವಂಶಿಯವರ ಮನೆ ಎಷ್ಟೊಂದು ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಅಂತ, ಏನ್ ವಿಷಯ? ಅವ್ರ ಮನೆಯಲ್ಲಿ ವಿಜಯದಶಮಿ ಮಾಡ್ತಾ ಇದ್ದಾರೆ. ಹೌದಾ? ಮಾಡದೇನೋ ಮಾಡ್ತಾರೆ, ಆ ಲೈಟಿಂಗ್ ಏನು, ಆ ಮಂಟಪ ಏನು, ಇದೆಲ್ಲ ಬೇಕಾಗಿತ್ತಾ? ಈ ಸಲ ಅವರು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರಂತೆ. ನನ್ನ ಹೆಂಡತಿ ಕೂಡ ಹೇಳಿದ್ಲು, ಈ ಕಾಲೋನಿಯಲ್ಲಿರೋರ್ನ ಎಲ್ಲರನ್ನೂ ಬರಕ್ಕಿಳಿದಾರಂತೆ.
ಅಯ್ಯೋ ಹೌದಾ, ಅದಕ್ಕೆಂತ ಇಷ್ಟೊಂದು ಹಣ ಖರ್ಚು ಮಾಡ್ಬೇಕಾ? ಇದೆಲ್ಲ ಆ ಮನೆಯ ಸಣ್ಣ ಸೊಸೆಯ ಪ್ಲಾನಿಂಗ್. ಹೌದು, ಆ ದೊಡ್ಡ ಸೊಸೆಯ ಪ್ಲಾನ್ ಏನು? ಅಯ್ಯೋ, ಆ ಹುಡುಗಿ ಹಳ್ಳಿ ಗುಗ್ಗಂತೆ, ಹೊರಗಡೆನೇ ಬರೋದಿಲ್ಲಂತೆ, ಯಾರ ಜೊತೆನೂ ಸರಿಯಾಗಿ ಮಾತಾಡಲ್ಲ ಅಂತ ನನ್ನ ಹೆಂಡತಿ ಹೇಳಿದ್ಲು. ಹೀಗೆ ಅವರಿಬ್ಬರು ಆ ಮನೆಯ ಬಗ್ಗೆ, ಆ ಮನೆಯಲ್ಲಿ ನಡೀತಾ ಇರುವ ಪೂಜೆಯ ಬಗ್ಗೆ ಎಲ್ಲರೂ ಸೇರಿ ಚರ್ಚೆಗಳನ್ನ ಮಾಡ್ತಾ ಇದ್ರು. ಈ ಕಡೆ ಕಮಲ ಸರೋಜನ್ ಜೊತೆ, ಅತ್ತೆ, ನನ್ನಿಂದ ಪೂಜೆನ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮಗೇನ್ ಸಹಾಯ ಬೇಕಾದ್ರೂ ನಾನ್ ಮಾಡ್ತೀನಿ. ಸರಿ ಅಮ್ಮ, ಇವಾಗ ಹೇಳ್ದೆಲ್ಲ ಇದೇ ಸರಿಯಾದ ಮಾತು. ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಸಾಕು. ಸರಿ ಅತ್ತೆ. ಹೀಗೆ ದಸರಾ ಹಬ್ಬ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ದೊಡ್ಡ ದೊಡ್ಡ ವಿಗ್ರಹನ ತಗೊಂಬಂದು ಲೈಟಿಂಗ್ಸ್ ಎಲ್ಲ ಅಲಂಕಾರ ಮಾಡಿ ಪದ್ಮಿನಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ಲು. ಸರೋಜ ಮಾತ್ರ ನೈವೇದ್ಯ, ಹಣ್ಣು, ಹಂಪಲು, ತೆಂಗಿನಕಾಯಿ ಅಂತ ಮಾತ್ರ ತಗೊಂಬಂದ್ ಜೋಡಿಸ್ತಾ ಇದ್ಲು. ಸರೋಜ, ಇದೆಲ್ಲ ಸಾಕಾ? ಇನ್ನು ಗ್ರ್ಯಾಂಡ್ ಆಗಿ ಮಾಡ್ಬೇಕಲ್ವಾ? ದೇವರಿಗೆ ಪ್ರಸಾದವನ್ನು ಸಮರ್ಪಣೆ ಮಾಡ್ಲಿಕ್ಕೆ ಒಳ್ಳೆ ಮನಸ್ಸು, ನೈವೇದ್ಯ ಇದ್ರೆ ಸಾಕು. ಅಯ್ಯೋ, ನಿನ್ ಜೊತೆ ಹಣ ಇಲ್ಲ ಅಂದ್ರೆ ಹೇಳ್ಬೇಕಲ್ವಾ? ಅದ್ನ ಬಿಟ್ಟು ಯಾಕೆ ವ್ಯರ್ಥ ಮಾತುಗಳನ್ನ ಮಾತಾಡ್ತಿದೀಯಾ? ಹಣದಿಂದನೇ ಎಲ್ಲ ಸಾಧ್ಯ ಇಲ್ಲ ಪದ್ಮಿನಿ. ಅಯ್ಯೋ, ನಿನ್ ಜೊತೆ ವಾದ ಮಾಡ್ಲಿಕ್ಕೆ ನನ್ನಿಂದ ಆಗಲ್ಲ. ಬೇಕಂದ್ರೆ ಈ ವಿಗ್ರಹದ ಹತ್ರನೇ ನೀನು ಕೂಡ ಪೂಜೆ ಮಾಡ್ಕೋ. ಹೀಗೆ ಅಲ್ಲಿಂದ ಅವಳು ಹೊರಟು ಹೋದ್ಲು. ಊರಿನ ಜನರೆಲ್ಲ ಪದ್ಮಿನಿಯ ಮನೆಗೆ ನವರಾತ್ರಿ ಹಬ್ಬಕ್ಕೋಸ್ಕರ ಬಂದ್ರು. ಮಾಡಿರುವ ಅಲಂಕಾರವನ್ನು ನೋಡಿ ಆಶ್ಚರ್ಯಪಟ್ರು. ಕಮಲ ಅವ್ರೇ, ಎಷ್ಟು ಚೆನ್ನಾಗಿ ಮಾಡಿದೀರಾ, ದೇವಸ್ಥಾನಕ್ಕೆ ಬಂದ ಹಾಗೆ ಅನ್ಸ್ತಾ ಇದೆ ನಿಮ್ ಮನೆ ನೋಡಿದ್ರೆ. ಆ ಹೌದು ರೀ, ಇಬ್ರು ಸೊಸೆಂದಿರು ಸೇರಿ. ಏನೋ ನೀವು ಇಬ್ರು ಅಂತ ಇದ್ದೀರಾ, ನಿಮ್ಮ ಸಣ್ಣ ಸೊಸೆ ಪದ್ಮಿನಿ ಮಾಡಿದಂತ ಪ್ಲಾನ್ ಅಂತೆ? ಆ ಹೌದೌದು, ಪದ್ಮಿನಿಯೇ ಮಾಡಿದ್ದು. ಆ ಹೌದು, ನಿನ್ ದೊಡ್ಡ ಸೊಸೆ ಏನು ಮಾಡಲ್ವಾ? ಮದ್ವೆ ಸಮಯದಲ್ಲಿ ವರದಕ್ಷಿಣೆ ಕೂಡ ಏನು ತಂದಿಲ್ಲಂತೆ. ಇಲ್ ನೋಡಿ, ಇವಾಗ ಅದೆಲ್ಲ ಯಾಕೆ ಹೇಳಿ, ಪೂಜೆ ಆರಂಭ ಆಗ್ತಾ ಇದೆ, ಬನ್ನಿ. ಹೀಗೆ ಮಾತನ್ನು ಬದಲಾಯಿಸಿದ್ರು ಕಮಲ. ಸರೋಜನ ಕಿವಿಗೆ ಕೂಡ ಈ ಮಾತು ಬಿತ್ತು. ಆದ್ರೆ ಅವಳು ಅವಳೊಳಗೆ ಸಮಾಧಾನ ಮಾಡ್ಕೊಂಡು ಪೂಜೆಯ ಸಮಯದಲ್ಲಿ ಏನು ಮಾತಾಡಬಾರ್ದು ಅಂತ ಇದ್ಲು. ಪುರೋಹಿತರು ಪೂಜೆಯನ್ನು ಮುಗಿಸಿ ಪ್ರಸಂಗವನ್ನಾರಂಭಿಸಿದ್ರು. ಇಲ್ಲಿ ನೋಡಿ ಅಮ್ಮಂದಿರೇ, ನೀವು ಎಷ್ಟು ಹಣವನ್ನು ಖರ್ಚು ಮಾಡಿ ಪೂಜೆ ಮಾಡ್ತೀರಾ ಅಂತ ಇಲ್ಲ, ಯಾರು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಆ ದೇವರು ಆಶೀರ್ವಾದ ಹಾಗೇನೇ ಇರುತ್ತೆ. ತುಂಬಾ ಚೆನ್ನಾಗಿ ಹೇಳಿದ್ರಿ ಪುರೋಹಿತರೇ. ಆ ಮಾತನ್ನು ಕೇಳಿ ಸರೋಜನ ಕಣ್ಣಿನಿಂದ ಕಣ್ಣೀರು ಬಂತು. ಕಮಲ ಕೂಡ ಸಂತೋಷದಿಂದ ಸರೋಜನ ನೋಡಿ ನಗ್ತಾ ಇದ್ಲು. ನೋಡಿದ್ಯಮ್ಮ, ನಾನು ಹೇಳಿದ್ದು ನಿನಗೆ ನೆನಪಿಗೆ ಬಂತಾ? ನಿನ್ನ ಭಕ್ತಿನ ಆ ತಾಯಿ ಖಂಡಿತವಾಗಿ ನೋಡ್ತಾಳೆ. ಅತ್ತೆ, ಇವತ್ತೇ ನನಗೆ ತುಂಬಾ ಸಂತೋಷ ಆಗ್ತಿರೋದತ್ತೆ. ಸರಿ, ಇದೆಲ್ಲ ನಡೆದಿದ್ದು ನಾನ್ ಖರ್ಚು ಮಾಡಿದ್ರಿಂದ ತಾನೇ? ಮನಸ್ಸು ಕೂಡ ಮುಖ್ಯ ಪದ್ಮಿನಿ. ನೀನು ಪೂಜೆ ಮಾಡುವಾಗ ಎಷ್ಟು ಸಲ ಫೋನ್ನ ನೋಡ್ತಾ ಇದ್ದೆ, ನಾನಿನ್ನ ಗಮನಿಸ್ತಾನೇ ಇದ್ದೆ. ಆದ್ರೆ ಸರೋಜ ಎಷ್ಟು ಶ್ರದ್ಧೆಯಿಂದ ಪೂಜೆನ ಮಾಡಿದ್ಲು. ಅತ್ತೆ, ಅದಲ್ಲತ್ತೆ, ಒಂದು ಇಂಪಾರ್ಟೆಂಟ್ ಕೆಲ್ಸ ಇತ್ತಾ? ಸರಿ, ಇನ್ನೊಂದ್ಸಲ ಹಾಗೆ ಮಾಡ್ಬೇಡಮ್ಮ.
ಹೀಗೆ ದಿನಗಳು ಕಳೀತಾ ಇತ್ತು. ಪದ್ಮಿನಿ ಆರ್ಡರ್ ಮಾಡಿದ ವಿಗ್ರಹ ಕೆಳಗೆಯಿಂದ ಬಿರುಕು ಬಿಟ್ಟಿತ್ತು. ಅದನ್ನು ನೋಡಿ ಪದ್ಮಿನಿ ತುಂಬಾನೇ ಭಯಪಟ್ಲು. ಅಯ್ಯೋ ಅತ್ತೆ, ವಿಗ್ರಹ ಬಿರುಕು ಬಿಟ್ಟಿದೆ, ಇವಾಗ ಏನ್ ಮಾಡೋದು? ಭಯಪಡ್ಬೇಡಮ್ಮ, ಬಿರುಕು ಬಿಟ್ಟಿತ್ತು ಅಂತ ಪೂಜೆ ಮಾಡದೇ ಇರಕ್ಕಾಗುತ್ತಾ? ಆದ್ರೆ ಹಾಗೆ ಮಾಡ್ಬಾರ್ದಲ್ವಾ ಅತ್ತೆ? ನಮ್ಮ ಮನಸ್ಸು ಪವಿತ್ರವಾಗಿದ್ರೆ ಅಷ್ಟೇ ಸಾಕಮ್ಮ. ಪದ್ಮಿನಿ, ನನ್ ಜೊತೆ ಇರುವ ಫೋಟೋನ ಇಟ್ಟು ಪೂಜೆ ಮಾಡೋಣ, ಅದೇನ್ ತೊಂದ್ರೆ ಆಗಲ್ಲ. ಹೀಗೆ ಸರೋಜ ಕೊಟ್ಟಿರುವ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ರು. ಆ ದಿನ ರಾತ್ರಿ ಪದ್ಮಿನಿ ನಿದ್ರೆ ಮಾಡುವಾಗ ಆ ತಾಯಿ ಕನಸಲ್ಲಿ ಬಂದು ದರ್ಶನ ಕೊಟ್ರು. ಪದ್ಮಿನಿ, ನೀನು ಹಣ ಖರ್ಚು ಮಾಡಿ ಪೂಜೆ ಮಾಡಿದ್ದು ತಪ್ಪಲ್ಲ, ಆದರೆ ನಿನ್ನ ಅಕ್ಕ ಸರೋಜನ ಮನಸ್ಸು ಎಷ್ಟು ಪವಿತ್ರವಾಗಿದೆ ನೋಡು. ಅವಳ ಬಡತನದಲ್ಲಿ ಕೂಡ ಪೂಜೆಯನ್ನು ಎಷ್ಟೊಂದು ಶ್ರದ್ಧೆಯಿಂದ ಮಾಡಿದ್ಲು ಅಂತ ನೋಡಿದ್ಯಾ? ತಕ್ಷಣ ಪದ್ಮಿನಿ ನಿದ್ರೆಯಿಂದ ಎದ್ದು ಸರೋಜನ ಬಳಿ ಬಂದು, ಅಕ್ಕ, ನಾನಿನ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸಕ್ಕ. ಏನ್ ಪದ್ಮಿನಿ, ಇದ್ದಕ್ಕಿದ್ದಂಗೆ ಏನಾಯ್ತು ನಿಂಗೆ? ಆ ಅಮ್ಮನವರು ನನಗೆ ಕನ್ಸಲ್ಲಿ ಬಂದು ಸರಿಯಾದ ಪಾಠ ಹೇಳ್ಕೊಟ್ರು. ಏನ್ ನೀನ್ ಮಾತಾಡೋದ್ ನಂಗೆ ಏನೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ದಿನ ಕೈಯಲ್ಲಿ ಹಣ ಇದೆ ಅಂತ ಆಡಂಬರದಿಂದ ಪೂಜೆಗಳನ್ನ ಮಾಡ್ದೆ, ಆದ್ರೆ ನನಗೆ ಇವತ್ತು ಅರ್ಥ ಆಯ್ತು, ಎಷ್ಟೇ ಹಣ ಇದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ಬೇಕು ಅಂತ ಇವಾಗ್ಲೇ ಗೊತ್ತಾಗಿದ್ದು. ಹೌದು ಪದ್ಮಿನಿ, ಆ ತಾಯಿನ ಪೂಜೆ ಮಾಡ್ಬೇಕು ಅಂದ್ರೆ ಆಡಂಬರ ಬೇಕಾಗಿಲ್ಲ, ಕಲ್ಮಶವಿಲ್ಲದ ಮನಸ್ಸಿದ್ರೆ ಅಷ್ಟೇ ಸಾಕು. ಹೌದಕ್ಕ, ನಾನ್ ಮಾಡಿದ್ದು ದೊಡ್ಡ ತಪ್ಪೆ ಅಕ್ಕ. ಆನಂತರ ಅಕ್ಕ ತಂಗಿಯರಿಬ್ಬರೂ ಜೊತೆ ಸೇರಿ ಆಡಂಬರವಿಲ್ಲದೆ ಅಡುಗೆಯನ್ನೆಲ್ಲ ಮಾಡಿ ಆ ಊರಿನ ಜನರಿಗೆ ಬಡಿಸಿದ್ರು. ಅದನ್ನು ನೋಡಿ ಕುಟುಂಬವೇ ಸಂತೋಷಪಟ್ಟಿತು. ನನ್ನ ಸೊಸೆಂದಿರ್ನ ನೋಡಿದ್ರೆ ಈ ದಿನ ನನಗೆ ತುಂಬಾ ಸಂತೋಷ ಆಗ್ತಿದೆ. ಒಬ್ಬಳು ತುಂಬಾ ಹಣವನ್ನು ಖರ್ಚು ಮಾಡಿ ಏರ್ಪಾಡುಗಳು ಮಾಡಿದ್ರೆ, ದೊಡ್ಡ ಸೊಸೆ ತುಂಬಾ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಳೆ. ಹೌದು, ನನ್ನ ಇಬ್ಬರು ಸೊಸೆಂದಿರು ಹಬ್ಬನ ಹಬ್ಬದ ಆಚರಣೆಯಲ್ಲೇ ಮಾಡಿದ್ದಾರೆ. ನನ್ನ ಇಬ್ಬರು ಗಂಡು ಮಕ್ಕಳಿಗೆ ಒಳ್ಳೆ ಹೆಂಡತಿಯರು ಸಿಕ್ಕಿದ್ದಾರೆ. ಹೌದಪ್ಪ, ಸರೋಜ ತುಂಬಾ ಒಳ್ಳೆ ಹುಡುಗಿ. ಹೌದು, ಅತ್ತಿಗೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ನನ್ನ ಹೆಂಡತಿಗೆ ತೊಂದರೆ ಆದ್ರೂ ಕೂಡ ಅವಳಿಗೆ ಒಳ್ಳೇದೇ ಆಯಿತು. ಹೌದು ಕಣೋ, ಆದ್ರೂ ಸಣ್ಣ ಹುಡುಗಿ, ಅವಳು ಅರ್ಥ ಮಾಡ್ಕೋತಾಳೆ ಹಾಗೆ ಅಂತ ಹೇಳಿದ್ರು ಕಮಲಮ್ಮ. ಹೀಗೆ ಕುಟುಂಬದವರೆಲ್ಲ ಜೊತೆ ಸೇರಿ ತುಂಬಾ ಸಂತೋಷದಿಂದ ಜೀವನ ಮಾಡಿದ್ರು. ದುರ್ಗಾದೇವಿಗೆ ಆಡಂಬರವಾದ ಪೂಜೆ ಬೇಕಾಗಿಲ್ಲ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು.